Sir, sir.
ಓ ಶಂಕರ್, ಬಾ ಶಂಕರ್, ಏನ್ ಸಮಾಚಾರ?
ಸರ್, ಆ ಪಾಪಿ ಧರ್ಮಣ್ಣ ನನ್ನ ತಂಗಿ ಶೀಲ ಹಾಳು ಮಾಡಿ ಅವಳ ಸಾವಿಗೆ ಕಾರಣನಾಗ್ಬಿಟ್ಟ ಸರ್, ಕಾರಣನಾಗ್ಬಿಟ್ಟ.
ಗೊತ್ತು ಕಣೋ, ಆದ್ರೆ ಏನ್ ಮಾಡ್ತೀಯ? ಈ ಊರಿನ ಜನ ಅವನನ್ನ ದೇವರು ಅಂತ ತಿಳ್ಕೊಂಡಿದ್ದಾರೆ.
ಸರ್, ಅವನು ದೇವರಲ್ಲ ಸರ್, ದೇವರಲ್ಲ, ದೇವ. ಇವತ್ತು ಅವನನ್ನ ಕೊಲೆ ಮಾಡಿ ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡ್ತೀನಿ ಸರ್, ಶಾಂತಿ ಕೊಡ್ತೀನಿ.
ಸಬಾಸ್, ಆದ್ರೆ ಏನ ಮಾಡ್ತೀಯ? ಬಡವನ ಕೋಪ ದವಡೆಗೆ ಮೂಲ ಅಂತ. ಈ ಊರಿನಲ್ಲಿ ಅವನಿಗೆ ಹಣಬಲ ಜನಬಲ ಎರಡೂ ಇದೆ. ಅದಕ್ಕೆ ಅವನ ಸಮಯ ನೋಡಿ ಮಟ್ಟ ಹಾಕ್ಬೇಕು.
ಸರ್, ನನ್ನ ತಂಗಿಯನ್ನ ನನ್ನಿಂದ ಮರೆಯೋದಕ್ಕೆ ಆಗ್ತಾ ಇಲ್ಲ ಸರ್, ಆಗ್ತಾ ಇಲ್ಲ.
Cool down sir, cool down. ಯಾವುದೇ ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರ್ತದೆ. Please sit down.
ಬಾ ಶಂಕರ್, ಕುಂತ್ಕೋ. ಶಂಕರ್, ನಿನ್ನ ಚಿಂತೆನ ಮರಿಬೇಕು ಅಂದ್ರೆ ಬೇರೆ ದಾರಿನೇ ಇಲ್ಲ ಕಣೋ. ತಗೊಳ್ಳೋ, ಕುಡಿಯೋ.
ಪ್ಲೀಸ್ ಬೇಡಿ ಸರ್, ಬೇಡಿ, ಇದೆಲ್ಲ ನನಗೆ ಅಭ್ಯಾಸ ಇಲ್ಲ.
ಅಭ್ಯಾಸ ಮಾಡ್ಕೊಳ್ಬೇಕು. ಯಾವುದೇ ವಿಷಯದಲ್ಲಿ ಯಾರಿಗೂ ಅಭ್ಯಾಸ ಇರೋದಿಲ್ಲ. ಸಮಯ ಬಂದಾಗ ಅಭ್ಯಾಸ ಮಾಡ್ಕೊಳ್ಬೇಕು.
ಪ್ಲೀಸ್ ಬೇಡಿ ಸರ್, ಬೇಡಿ ಬೇಡಿ ಸರ್.
ತಗೋ ಶಂಕರ್.
ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು. ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು. ಕಬ್ಬಿನ ಹಾಲಲ್ಲಿ ವಿಷವ ಕುಡಿಸುವ ನೀಚರು ಇಲ್ಲುಂಟು. ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ್ನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
ಧರ್ಮ, ಏ ಧರ್ಮ, ನನ್ನ ತಂಗಿ ಸೀಳ ಹಾಳು ಮಾಡ್ದಿಯಲ್ಲ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಕಣೋ, ಬಿಡಲ್ಲ.
ದೇವೇಂದ್ರ, ಶಂಕರ್ ಹೊರಟೆ ಹೋದ. ಆ ಧರ್ಮಣ್ಣ ಅಂದ್ರೆ?
ಪ್ರಕಾಶ್, ಈ ಊರಿನಲ್ಲಿ ವೈರಿ ಅಂತ ಇರೋದು ಧರ್ಮಣ್ಣ ಒಬ್ನೇ. ಈ ಶಂಕರ್ನ ಸ್ನೇಹವನ್ನು ಸಂಪಾದನೆ ಮಾಡಿ ಆ ದೇವೇಂದ್ರ ಆ ಧರ್ಮಣ್ಣನ ಮಟ್ಟ ಹಾಕ್ಬೇಕು. ಇನ್ನು ಮುಂದೆ ನೋಡ್ತಾ ಇರು, ಆ ಧರ್ಮಣ್ಣನ ಮನೆಯನ್ನ ಹೇಗೆ ಸುಟ್ಟು ಬೂದಿ ಮಾಡ್ತೀನಿ ಅಂತ. ಶಂಕರ್ನ ನನ್ನ ಆತ್ಮೀಯನಾಗಿ ಮಾಡಿಕೊಂಡು ಆ ಧರ್ಮಣ್ಣನ ಮನೆಯನ್ನ ಸುಟ್ಟು ಬೂದಿ ಮಾಡ್ತೀನಿ. ಚಿಯರ್ಸ್.
ಎಂಜಾಯ್.